ಎಲ್ರಿಗೂ ಗುಡ್ ಈವ್ನಿಂಗ್ ಆ್ಯಂಡ್ ಒಳ್ಳೇದಾಗಲಿ ಎಲ್ರಿಗೂ ರಾಜು ಜೈನ್ಸ್ ಬಾಂಡ್ ಆಯಿತು ಈ ಟ್ರೈಲರ್ನ ನೋಡಿ ಗುರು ಅವರು ನನಗೆ ಬಹಳ ವರ್ಷದಿಂದ ಪರಿಚಯ ಒಟ್ಟಿಗೆ ಜಿಮಲೆಲ್ಲ ವರ್ಕೌಟ್ ಮಾಡ್ತೀವಿ ಈ ಲುಕ್ಸ್ ರಿಲಿ ಗುಡ್ ಈ ಲುಕ್ಸ್ ವೆರಿ ಹ್ಯಾಂಡ್ಸಮ್ ಆ್ಯಂಡ್ ಅಪಿಯರೆನ್ಸ್ ತುಂಬ ಇಷ್ಟ ಆಯಿತು ಡೈರೆಕ್ಟರ್ ಸರ್ ಚೆನ್ನಾಗಿ ಕೆಲಸ ತೊಗೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ಹೀರೋಯಿನ್ ಅವರು ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಆ್ಯಂಡ್ ಸಾಂಗ್ ಭಾಳ ಚೆನ್ನಾಗಿದೆ ನಿರ್ಮಾಪಕರು ಜೋಗು ತುಂಬ ಖರ್ಚಾಗಿರೋದು ಸಾಂಗಲೆಲ್ಲ ಕಾಣಿಸ್ತಾ ಇದೆ ಆ್ಯಂಡ್ ನಮಗೆ ಖುಷಿ ಒಂದು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಆ ಥರ ಒಳ್ಳೊಳ್ಳೆ ಸಾಂಗ್ಸ್ ತೆಗೆಯೋದು ಬಹಳ ಖುಷಿ ಆಗುತ್ತೆ ಆ ಥರ ಔಟ್ಪುಟ್ ಕೊಡೋದು ತುಂಬ ಆಗುತ್ತೆ ಅದರಲ್ಲಿ ನೀವು ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ಗುರು ಅವರು ಹೀಸ್ ಆಲ್ವೇಸ್ ಗಿವನ್ ಅ ವೆರಿ ಸರ್ಪ್ರೈಸ್ ಹೆಟ್ ನಿಮ್ಮದು ಆ ಫಿಲಮ್ ಫಸ್ಟ್ ರ್ಯಾಂಕ್ ರಾಜು ದಟ್ ವಾಸ್ ಅ ವೆರಿ ಬಿಗ್ ಹೆಡ್ ಯಾರು ಏನೂ ಎಕ್ಸ್ಪೆಕ್ಟೇ ಮಾಡಲಿಲ್ಲ ಅದನ್ನು ಹಿಟ್ ಆಗೋಯಿತು ಆ್ಯಂಡ್ ಇಟ್ ಡಟ್ ರಿಲೀವ್ ಅದು ಆ್ಯಂಡ್ ದೆ ವಾಸ್ ನ್ಯೂ ಹೀರೋ ವಾಸ್ ಬಾನ್ ನಮ್ಮ ಇಂಡಸ್ಟ್ರಿಲಿ ಈಗ ಮತ್ತೆ ರಾಜು ಜೇಮ್ಸ್ ಬಾಂಡ್ ಅಂತ ನೀವೇನೋ ಒಂದಷ್ಟು ಹೇಳಿದ್ರಲ್ಲ ಎಲ್ರೂ ಸೇರಿಸಿ ಮಿಕ್ಸ್ ಮಾಡಬೇಡಿ ಕಣಮ್ಮ ಇದನ್ನು ಕಂಪ್ಲೀಟ್ ನಮ್ಗೆ ಗುರುಗೆ ಕೊಡೋಣ ಈ ಟೈಟಲ್ನ ಅವರೇ ಅದನ್ನು ಅನುಭವಿಸ್ಲಿ ಬಿಕಾಸ್ ಅದನ್ನೆಲ್ಲ ನಾವು ಮಿಕ್ಸ್ ಮಾಡೋದು ಬಾಡೋ ಆಡಿಯನ್ಸ್ಗೆ ನೋ ಇನ್ಸ್ಪಿರೇಷನ್ ಐ ವುಡ್ ಸೇ ಗೋ ವಿತ್ ಕ್ಲಾರಿಫಿಕೇಷನ್ ಕ್ಲಾರಿಫಿಕೇಷನ್ ಇಸ್ ವೆರಿ ಇಂಪಾರ್ಟೆಂಟ್ ವಿತ್ ನೋಡ್ ಆಫ್ ಕ್ಲಾರಿಫಿಕೇಷನ್ ನೀವು ಮಾಡಿದ್ರೆ ಯು ಲುಕ್ ರಿಯಲಿ ಗುಡ್ ಆ್ಯಂಡ್ ಐ ವಿಶ್ ಯು ಆಲ್ ದ ವ ವೆರಿ ಬೆಸ್ಟ್ ಜಸ್ಟ್ ಟೇಕ್ ದರ್ ಬ್ಲೆಸ್ಸಿಂಗ್ಸ್ ಬ್ಲೆಸಿಂಗ್ಸ್ ಇಸ್ ಮೋರ್ ದನ್ ಎನ್ ಅಂತ ಅನ್ನಿಸ್ತೆ ಆ್ಯಂಡ್ ಒಳ್ಳೆದಾಗಲಿ ಈ ಫಿಲ್ಮು ಅತ್ಯದ್ಭುತವಾದ ಒಂದು ಹಿಟ್ಟಾಗಲಿ ನಿರ್ಮಾಪಕರು ಜೋಬ್ ತುಂಬಿ ಲಗೇಜ್ ಎಲ್ಲ ತುಂಬ ಅಷ್ಟು ದುಡ್ಡು ಮಾಡಲಿ ನಿರ್ದೇಶಕರಿಗೂ ಒಳ್ಳೆಯದಾಗಲಿ ಆ್ಯಂಡ್ ಎಲ್ರಿಗೂ ಒಳ್ಳೆದಾಗಲಿ ನನಗೆ ಟ್ರೈಲರ್ ಇಷ್ಟ ಆಯಿತು ಅದು ಅವ್ರು ನೋಡಿ ಇದು ಫೆಬ್ರವರಿ ಫೋರ್ಟೀನ್ ರಿಲೀಸ್ ಆಗ್ತಿದೆ ಈ ಫಿಲ್ಮು ರಿಲೀಸ್ ಆದಾಗೆಲ್ಲ ನೋಡಿ ವಿಶ್ ಮಾಡಿ ಆಶೀರ್ವಾದ ಸೇರಬೇಕು ಅಂತ ಹೇಳ್ತಾ Oh. Uh -huh. mm -hmm.